ನಮಸ್ಕಾರ. ಮತ್ತೆ ಮೂರು ಕನ್ನಡ ಕವನಗಳ ಜೊತೆ ಇವತ್ತು ವಾಪಸ್ ಬಂದಿದ್ದೀನಿ. ಈ ಮೂರು ಕವನಗಳು ಕೃಷ್ಣ ರಾಧೆಯರ ಬಗ್ಗೆ ಬರ್ತಿರೋದು. ಇದಕ್ಕೆ ಮುಂಚೆ ಮತ್ತೊಂದು ವಿಡಿಯೋದಲ್ಲಿ ತುಂಬ ಹಿಂದೆ ಒಬ್ಬ ಗೆಳತಿ ಬಗ್ಗೆ ಹೇಳಿದ್ದೆ, ರಾಜೇಶ್ವರಿ ಚೆನ್ನಂಗೋಡು ಅಂತ. ಬಹಳ ಸೊಗಸಾಗಿ ತುಂಬ ಕಾಡುವಂಥ ಕವನಗಳನ್ನು ಬರೀತಾಳೆ ಕನ್ನಡದಲ್ಲಿ. ಅವಳು ನಾನು ಸುಮಾರು ವರ್ಷಗಳ ಕಾಲ ಕೃಷ್ಣ ರಾಧೆಯರ ಬಗ್ಗೆ ಒಬ್ರಿಗೊಬ್ರು ಕವನಗಳು ಬರೀತಿದ್ವಿ. ಅವಳು ಒಂದು ಕವನ ಬರೆದ್ರೆ ಅದಕ್ಕೆ ಪ್ರತಿಕ್ರಿಯೆಯಾಗಿ ನಾನೊಂದು ಬರೀತಿದ್ದೆ, ಅಥವಾ ನಾನು ಬರೆದ್ರೆ ಅವಳು ಅದಕ್ಕೆ ಪ್ರತಿಕ್ರಿಯಿಸೋಳು ಕವನದ ಮೂಲಕ. ಅವಳು ಇತ್ತೀಚೆಗೆ ಒಂದು ಕವನ ಕಳಿಸಿದ್ಲು. ಅದಕ್ಕೆ ಪ್ರತಿಕ್ರಿಯೆಯಾಗಿ ಬರೆದ ಕೆಲವು ಕವನಗಳಿವು. ಅದರಲ್ಲಿ ಸುಮಾರು ಒಂದು 6-7 ಕವನಗಳಿವೆ. ಅದರಲ್ಲಿ ಮೊದಲನೇ ಭಾಗದಲ್ಲಿ ಇವತ್ತು 3 ಕವನಗಳನ್ನು ಓದ್ತಿದ್ದೀನಿ. ಯಾವುದಕ್ಕೂ ಶೀರ್ಷಿಕೆ ಇಲ್ಲ. ಮುರಳಿ ರವಕ್ಕೆ ಮನಸ್ಸು ಯಮುನೆಯಾಗಿ ಹರಿದು ತುಳುಕಿ ಚೆಲ್ಲಿ ಕೊಚ್ಚಿ ಹೋದರೂ ಶಂಖ ಹಿಡಿದು ಯುದ್ಧಕ್ಕೆ ನಿಂತ ನಿಲ್ಲಿಸಿದ ಕೃಷ್ಣನನ್ನು ಮೀರಿ ಕೊಳಲ ಕೃಷ್ಣನನ್ನೇ ಆರಾಧಿಸಿದರೂ ರಾಧೆಯರೆಲ್ಲರೂ ರಾಧೆಯರೇ. ಬೆಳಕಿನಂಥ ಕೃಷ್ಣನನ್ನು ಹುಡುಕುವ ದಾರಿಯನ್ನು ತಾವೇ ಉರಿದುರಿದು ಬೆಳಗಿಸಿಕೊಂಡವರು. ಬೆಳಕಿನಂಥ ಕೃಷ್ಣನನ್ನು ಹುಡುಕುವ ದಾರಿಯನ್ನು ತಾವೇ ಉರಿದುರಿದು ಬೆಳಗಿಸಿಕೊಂಡವರು. ಅವನು ಉಸಿರನೂದಿ ಹೊರಡಿಸಿದ ಸ್ವರಗಳೆಲ್ಲ ಮೊದಲು ಇವರ ರಕ್ತದಲ್ಲೇ ಹರಿದ ಹಾಡುಗಳೇ. ಹಕ್ಕು ಸಾಧಿಸದೆ ಕುಣಿದೇ ಕುಣಿದ ರಾಧೆಯರು. ನಂಬಿಕೆಯನ್ನೇ ಬೆಳೆಯಲು ಬಿಡದ ಆ ಮಾಯಾವಿ ಎದುರು ನೆಲವೇ ಕುಸಿದಂತಾದರೂ ಅವನ ನೇರ ನಿಲುವಿನಲ್ಲೇ ಎಲ್ಲ ಧೈರ್ಯ ಕಂಡುಕೊಂಡವರು. ಒಡನಾಟದ ಒಲವಲ್ಲ, ಪ್ರತಿದಿನದ ಬದುಕಿನ ಬವಣೆ ಬೆರಗುಗಳಲ್ಲ, ಅಭಿಸಾರದಲ್ಲೇ ಅರಳಿ ಕೆರಳಿ ನರಳಿ ಅಳಿದವರು. ರುಕ್ಮಿಣಿ ಸತ್ಯಭಾಮೆಯರ ಸಖ್ಯವೂ ಸಾಲದ ಕೃಷ್ಣನನ್ನು ಕೊಳಲ ಬದಿಗಿರಿಸಿ ತಲೆ ನೇವರಿಸಿ ಎದೆಗೊತ್ತಿ ತಬ್ಬಿ ತಾಯಿಯಾಗಿ ಬಿಟ್ಟವರು. ತಾಯಿಯಾಗೆ ತಬ್ಬಲಿಯಾಗಿ ಬಿಟ್ಟವರು. ಕೃಷ್ಣನ ಮೇಲೆ ಸ್ವಲ್ಪ ಬೇಸರ ಮುನಿಸಿನಿಂದ ಬರೆದಿರೋ ಕವನಗಳಿವು. ಹಾಗಾಗಿ ಮುಂದಿನ ಎರಡು ಅದೇ ಭಾವಗಳಲ್ಲಿ ಇವೆ. ಕಾಯುವುದು, ಕಾದು ಕಾಯುವುದು, ಕಾದು ಕಾದು ಕಾಯುವುದು, ಕನವರಿಸಿ ಕಾಯುವುದು, ಕೆರಳಿ ಕಾಯುವುದು, ಕಾತರದಿಂದ ಕಾಯುವುದು, ಕರೆದು ಕಾಯುವುದು, ಕರೆಯದೇ ಕಾಯುವುದು, ಕೊಳಲನಾದ ಕೇಳಿ ಕಾಯುವುದು, ಕತ್ತಲ ಕೊರಳ ಮೌನದೊಳಗೆ ಕಾಯುವುದು, ಕಿರುಬೆರಳ ಕಿರುಸ್ಪರ್ಶದ ಕಾವಲ್ಲೂ ಕಾಯುವುದು, ಕನಸು ಕಾಣುತ್ತಲೇ ಕಾಯುವುದು, ಕಣ್ತೆರೆದೂ ಕಾಯುವುದು. ಕೃಷ್ಣ ಕೇಳು, ನೀನೆಂದರೆ ಇಷ್ಟೆ, ನೀನೆಂದರೆ ಇಷ್ಟೆಲ್ಲವೂ. ಮೂರನೇ ಕವನ. ತವಕ ತಲ್ಲಣ ತಳಮಳ ತೃಷೆ ತೃಪ್ತಿ ತೇವ ತಾಪ, ಕೃಷ್ಣ ನೀನು ಶಾಪವಲ್ಲದ ಶಾಪ. ಸೂಕ್ಷ್ಮಗ್ರಾಹಿಯಾದರೂ ಸುಕ್ಕು ಸಿಕ್ಕುಗಳಿಲ್ಲದೆ ಸೊಕ್ಕಲ್ಲದ ಸೊಕ್ಕು ಮಾಡುತ್ತಲೇ ರಾಧೆಯ ವ್ಯಾಮೋಹ ಪ್ರೀತಿಗಳ ಸುಳಿಗಳಿಗೆ ಸಿಗದೆ ಸರಾಗವಾಗಿ ಸೇರಿ ಸುಖಿಸಿ ಸಾಗಿ ಹೋಗುತ್ತೀಯೆ. ಉಪ್ಪು ನೀರಿನ ಕಡಲಿಗೆ ಬಾಯಾರಿದಂಥ ಬರಡು ಅಗಾಧತೆಯಲ್ಲಿ ರಾಧೆಯ ಹಾಡು ಅನುರಣಿಸುತ್ತದೆ. ಸ್ವರಗಳ ಸ್ಪಷ್ಟತೆ ಇಲ್ಲ, ಪದಗಳೂ ಮಬ್ಬಾದ ಪರಿವೇ ಇಲ್ಲ. ಕೃಷ್ಣ, ನೀನಿರುವಾಗ ರಾಧೆಯೂ ಇರುತ್ತಾಳೆ, ನೀನಿಲ್ಲದಿರುವಾಗ ನಿನಗಿಂತಲೂ ದಟ್ಟವಾದ ಸಖ್ಯವಾಗುತ್ತಾಳೆ. ನೀ ಬಿಟ್ಟು ಹೋಗುವ ಕಪ್ಪು ನೋವಿನ ಕತ್ತಲ ಸೀಳಿ ಹೊರಬಂದು ಹಗುರಾಗಿ ಮತ್ತೆ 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 ಹಾಡಾಗುತ್ತಾಳೆ. ಕೃಷ್ಣನ ಬಗ್ಗೆ ಕವನಗಳು ಅಂತ ಹೇಳಲಿಕ್ಕಿಂತ ರಾಧೆಯ ಬಗ್ಗೆ ಬರೆದಿರೋ ಕವನಗಳು ಅಂತ ಹೇಳಬಹುದೇನೋ. ಇವತ್ತಿಗೆ ಈ ಮೂರು, ಮತ್ತೊಂದು ದಿನ ಮತ್ತೊಂದಷ್ಟು ಕವನಗಳ ಜೊತೆ ವಾಪಸ್ ಬರ್ತೀನಿ. ಇದೇ ಕೃಷ್ಣ ರಾಧೆಯರದ್ದೇ ಇನ್ನೊಂದಷ್ಟಿವೆ. ಆಮೇಲೆ ರಾಜೇಶ್ವರಿ ಚೆನ್ನಾಂಗೋಡು ಬರೆದಿರೋ ಲೇಖನಗಳು ಮತ್ತು ಕವನಗಳು ನಿಮಗೆ ಎಲ್ಲಾದರೂ ಸಿಕ್ಕಿದ್ರೆ ಅಂತರ್ಜಾಲದಲ್ಲಾಗಲಿ ಅಥವಾ ಯಾವುದಾದ್ರೂ ದಿನಪತ್ರಿಕೆ ಅಥವಾ ಮಾಸಪತ್ರಿಕೆ ಯಾವುದ್ರಲ್ಲಾದರೂ ಸಿಕ್ಕಿದ್ರೆ ದಯವಿಟ್ಟು ಓದಿ. ನಮ್ಮ ಕಾಲದ ನಮ್ಮ ಊರಿಗೆಯವರಲ್ಲಿ ಬಹಳ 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 ಚೆನ್ನಾಗಿ ಬರೆಯೋದು ರಾಜೇಶ್ವರಿ ಚೆನ್ನಾಂಗೋಡು. ರಾಜೇಶ್ವರಿ, ನೀನು ಇದನ್ನು ನೋಡ್ತಾ ಇದ್ದರೆ ಮತ್ತೆ ಇನ್ನೊಂದಷ್ಟು ಕವನಗಳನ್ನು ಬರೆದು ಕಳಿಸ್ತೀಯಾ ಅನ್ನೋ ಆಸೆಯಿಂದ ಒಂದು ಅಹವಾಲು. ದಯವಿಟ್ಟು ಬರೀತಾ ಇರು, ಮತ್ತಷ್ಟು ಮಗದಷ್ಟು ಬರೀತಾ ಇರು. ಓದೋ ಖುಷಿ ನಮಗಿರಲಿ.